ನಮಸ್ಕಾರ ಸ್ನೇಹಿತರೆ, ಧನುಷ್ ಅಶ್ವಿನಿ ಗೌಡ ವಿರುದ್ಧ ಟಾಸ್ಕ್ ಒಂದರಲ್ಲಿ ಗಿಲ್ಲಿ ನಟ ರಾಶಿಕಾ ಶೆಟ್ಟಿ ಸೋತಿದ್ದಾರೆ. ಈ ಮೂಲಕ ಕ್ಯಾಪ್ಟನ್ಸಿ ರೇಸ್ನ ಫೈನಲ್ ಹಂತದಿಂದ ಹೊರಬಿದ್ದಿದ್ದಾರೆ. ಆದ್ರೆ ಇವರಿಬ್ಬರ ವಿರುದ್ಧ ಗೆಲುವು ಸಾಧಿಸಿದ ಅಶ್ವಿನಿ ಗೌಡ ಧನುಷ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ವಾರದ ಕ್ಯಾಪ್ಟನ್ಸಿ ರೇಸ್ ಟಾಸ್ಕ್ ಅಷ್ಟು ಸುಲಭವಾಗಿರಲಿಲ್ಲ. ಈಗಾಗಲೇ ರೇಸ್ನಲ್ಲಿದ್ದ ರಾಶಿಕಾ ಮತ್ತು ಧನುಷ್ ಅವರಿಗೆ ಜೋಡಿಯಾಗಿ ಆಡುವಂತೆ ಬಿಗ್ ಬಾಸ್ ಸೂಚಿಸಿದ್ರು. ಅಶ್ವಿನಿ ಗೌಡ ಮತ್ತು ಧನುಷ್ ಹಾಗೂ ಗಿಲ್ಲಿ ನಟ ಮತ್ತು ರಾಶಿಕಾ ಶೆಟ್ಟಿ ಜೋಡಿಯಾಗಿ ಕ್ಯಾಪ್ಟನ್ಸಿ ರೇಸ್ ಟಾಸ್ಕ್ ಆಡಿದ್ರು. ಆದ್ರೆ ಗಿಲ್ಲಿ ನಟ ಮತ್ತು ರಾಶಿಕಾ ಶೆಟ್ಟಿ ಈ ಟಾಸ್ಕ್ ನಲ್ಲಿ ಸೋತು ಕ್ಯಾಪ್ಟನ್ಸಿ ಟಾಸ್ಕ್ ಮತ್ತು ಫೈನಲಿಸ್ಟ್ ಆಗುವ ಅವಕಾಶವನ್ನ ಕಳೆದುಕೊಂಡಿದ್ದಾರೆ. ಹೌದು, ಈ ಮನೆಯ ಕಟ್ಟ ಕಡೆಯ ಕ್ಯಾಪ್ಟನ್ಸಿ ಟಾಸ್ಕ್ ಈಗ ನಿರ್ಣಾಯಕ ಹಂತಕ್ಕೆ ತಲುಪಿದೆ. ನೀಡಲಾಗಿದ್ದ ಟಾಸ್ಕ್ ಗಳನ್ನ ಗೆದ್ದು ರಾಶಿಕಾ ಹಾಗೂ ಧನುಷ್ ಕ್ಯಾಪ್ಟನ್ಸಿ ಓಟದಲ್ಲಿ ಪ್ರವೇಶ ಪಡೆದುಕೊಂಡಿದ್ದಾರೆ. ಈಗ ಮನೆಯ ರಾಜ ಗಿಲ್ಲಿ ಕಂಟೆಂಡರ್ ರಾಶಿಕಾ ಅವರಿಗೆ ಜೋಡಿಯಾಗಿ ಟಾಸ್ಕ್ ಆಡಬೇಕು. ಅಂತೆಯೇ ಮನೆಯ ರಾಣಿ ಪುರುಷ ಸದಸ್ಯರ ಪೈಕಿ ಕಂಟೆಂಡರ್ ಆಗಿರುವ ಧನುಷ್ ಅವರೊಂದಿಗೆ ಜೋಡಿಯಾಗಬೇಕು. ಈ ಪೈಪೋಟಿಯಲ್ಲಿ ಗೆಲ್ಲುವ ಜೋಡಿಯ ಇಬ್ಬರು ಸದಸ್ಯರು ಈ ಸೀಸನ್ನ ಕಟ್ಟಕಡೆಯ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಅಭ್ಯರ್ಥಿಗಳಾಗಿ ಆಯ್ಕೆಯಾಗ್ತಾರೆ ಎಂದು ಬಿಗ್ ಬಾಸ್ ಘೋಷಿಸಿದ್ರು. ಬಿಗ್ ಬಾಸ್ ಸೂಚನೆಯಂತೆ ಟಾಸ್ಕ್ನಲ್ಲಿ ರಾಶಿಕಾ ಶೆಟ್ಟಿ, ಗಿಲ್ಲಿ ನಟ ಮತ್ತು ಅಶ್ವಿನಿ ಗೌಡ ಧನುಷ್ ಜೋಡಿಯಾಗಿ ಭಾಗವಹಿಸಿದ್ರು. ಎರಡು ತಂಡಗಳ ಮಧ್ಯೆ ತೀವ್ರ ಸ್ಪರ್ಧೆ ನಡೆಯಿತು. ರಾಶಿಕಾ ಶೆಟ್ಟಿ ಎಂದಿನಂತೆ ಈ ಸೀಸನ್ ನ ಟಾಸ್ಕ್ ಕ್ವೀನ್ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ರು. ಆದ್ರೆ ಫಜಲ್ ಜೋಡಿಸುವಾಗ ಗಿಲ್ಲಿಗಿಂತಲೂ ಧನುಷ್ ಬೇಗ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರು. ಈ ಮೂಲಕ ಆಟದಲ್ಲಿ ಅಶ್ವಿನಿ ಗೌಡ ಮತ್ತು ಧನುಷ್ ಅವರು ಉತ್ತಮ ಪ್ರದರ್ಶನ ತೋರಿ ಗೆಲುವು ಸಾಧಿಸಿದರು. ಇದರಿಂದ ಅಶ್ವಿನಿ ಗೌಡ ಮತ್ತು ಧನುಷ್ ಕ್ಯಾಪ್ಟನ್ಸಿ ರೇಸ್ ನ ಫೈನಲ್ಗೆ ಪ್ರವೇಶ ಪಡೆದಿದ್ದಾರೆ. ಟಾಸ್ಕ್ ಮುಗಿಯುವ ಮೊದಲೇ, ಅಂದ್ರೆ ಮಧ್ಯದಲ್ಲೇ ಗೆಲ್ಲೋದು ನಾವೇ ಅಂತ ಎಂದಿನಂತೆ ಗಿಲ್ಲಿ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿದ್ರು. ಅಶ್ವಿನಿ ಗೌಡ ಅವರನ್ನ ಕೆಣಕಿದ್ರು. ಕೋಪಗೊಂಡ ಅಶ್ವಿನಿ ಗೌಡ ಮೊದಲು ಗೆದ್ದು ನಂತರ ಮಾತನಾಡು, ಈ ಟಾಸ್ಕ್ ನಲ್ಲಿ ಗೆಲ್ಲೋದು ನಾವೇ ಅಂತ ಫುಲ್ ಕಾನ್ಫಿಡೆಂಟ್ ನಲ್ಲಿ ಗಿಲ್ಲಿಗೆ ಟಾಂಗ್ ಕೊಟ್ಟಿದ್ರು. ಅಶ್ವಿನಿ ಗೌಡ ಗೆದ್ದ ನಂತರವೂ ಗಿಲ್ಲಿ ಬಿಡ್ಲೇ ಇಲ್ಲ. ನೋಡಿ, ಯಾರ ಸಹಾಯವೂ ಇಲ್ಲದೆ ನೀವು ಏನನ್ನೂ ಮಾಡಲು ಆಗಲ್ಲ, ಈಗಲೂ ಒಬ್ಬರ ಸಹಾಯದಿಂದಲೇ ಕ್ಯಾಪ್ಟನ್ಸಿ ರೇಸ್ಗೆ ಬಂದಿದ್ದೀರಾ ಎಂದು ವ್ಯಂಗ್ಯವಾಡಿದ್ದಾರೆ. ಇದೀಗ ಕ್ಯಾಪ್ಟನ್ಸಿ ರೇಸ್ನ ಫೈನಲ್ ಅಲ್ಲಿ ಅಶ್ವಿನಿ ಗೌಡ ಮತ್ತು ಧನುಷ್ ನಡುವೆ ಸ್ಪರ್ಧೆ ನಡೆಯಲಿದೆ. ಗೆಲ್ಲುವವರು ನೇರವಾಗಿ ಫೈನಲ್ ವೀಕ್ಗೆ ಎಂಟ್ರಿ ಪಡೆಯಲಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.